ರೋಚಕ ಘಟ್ಟದತ್ತ ಭಾರತ ಪಾಕಿಸ್ತಾನ ಫೈನಲ್ ಪಂದ್ಯ ತಲುಪಿದೆ. ದುಬೈನಲ್ಲಿ ನಡೀತಾ ಇರುವ ಏಷ್ಯಾ ಕಪ್ ಫೈನಲ್ ಪಂದ್ಯ ನೂರ ನಲವತ್ತಾರು ರನ್ಗಳಿಗೆ ಪಾಕ್ ಪಡೆಯನ್ನ ಕಟ್ಟಿ ಹಾಕಿದ್ದಂತಹ ಟೀಂ ಇಂಡಿಯಾ. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದ್ದಂತಹ ಭಾರತ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ನಲವತ್ತಾರು ರನ್ಗಳಿಗೆ ಪಾಕ್ ತಂಡ ಆಲ್ಔಟ್ ಆಗಿದೆ. ನೂರ ನಲವತ್ತೇಳು ರನ್ಗಳ ಗುರಿಯನ್ನ ಬೆನ್ನತ್ತಿದೆ ಭಾರತ. ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದ ಕುಲ್ದೀಪ್ ಯಾದವ್ ಒಂದೇ ಓವರ್ನಲ್ಲಿ ಮೂರು ವಿಕೆಟ್ ಅನ್ನ ಕಬಳಿಸಿದ್ರು. ಬೂಮ್ರಾ, ವರುಣ್, ಅಕ್ಷರ್ಗೆ ತಲಾ ಎರಡು ವಿಕೆಟ್ ಬಿದ್ದಿರುವಂಥದ್ದು. ಒಟ್ಟಾರೆಯಾಗಿ ಪಂದ್ಯ ರೋಚಕ ಘಟ್ಟವನ್ನ ತಲುಪಿದೆ. ಭಾರತ ಕೂಡ ಆರಂಭದಲ್ಲಿ ಮುಗ್ಗರಿಸಿರುವಂಥದ್ದು. ಸದ್ಯಕ್ಕೆ ಭಾರತ ಐವತ್ತೆಂಟು ರನ್ಗಳಿಗೆ ಮೂರು ವಿಕೆಟ್ ಅನ್ನ ಕಳ್ಕೊಂಡಿದೆ. ಆರಂಭಿಕ ಆಘಾತ ಭಾರತಕ್ಕೂ ಕೂಡ ಆಯಿತು. ಇಪ್ಪತ್ತು ರನ್ ಗಳಿಸುವಷ್ಟರಲ್ಲೇ ಮೂರು ವಿಕೆಟ್, ಪ್ರಮುಖ ಮೂರು ವಿಕೆಟ್ಗಳನ್ನ ಭಾರತ ಕಳ್ಕೊಂತು. ಅಭಿಷೇಕ್ ಶರ್ಮಾ ಐದು ರನ್ಗೆ ಔಟ್ ಆದ್ರು, ಗಿಲ್ ಕೂಡ ಹನ್ನೆರಡು ರನ್ಗೆ ಔಟ್ ಆದ್ರು, ಸೂರ್ಯಕುಮಾರ್ ಒಂದು ರನ್ಗೆ ಔಟ್ ಆದ್ರು. ಇದರಿಂದಾಗಿ ಭಾರತಕ್ಕೂ ಕೂಡ ಆರಂಭಿಕ ಆಘಾತ ಎದುರಾಯಿತು. ಆದರೆ ಈಗ ಸದ್ಯಕ್ಕೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇದೆ. ಒಟ್ಟಾರೆಯಾಗಿ ಪಂದ್ಯ ರೋಚಕ ಘಟ್ಟವನ್ನ ತಲುಪಿದೆ. ತಿಲಕ್ ವರ್ಮಾ ಇಪ್ಪತ್ನಾಲ್ಕು ರನ್ ಗಳಿಸಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಹಾಗೆ ಸಂಜು ಸ್ಯಾಮ್ಸನ್ ಕೂಡ ಹದಿನಾರು ರನ್ ಗಳಿಸಿ ಅವರು ಕೂಡ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಭಾರತ ಗೆಲ್ಲೋದಕ್ಕೆ ಇನ್ನು ಹತ್ತು ಓವರ್ಗಳಲ್ಲಿ ಅರವತ್ತು ಬಾಲ್ಗೆ ಎಂಬತ್ತೊಂಬತ್ತು ರನ್ಗಳ ಅವಶ್ಯಕತೆ ಇದೆ. ಸದ್ಯಕ್ಕೆ ಭಾರತ ಐವತ್ತೊಂಬತ್ತು ರನ್ಗೆ ಮೂರು ವಿಕೆಟ್ ಅನ್ನ ಕಳ್ಕೊಂಡಿರುವಂಥದ್ದು. ಭಾರತ ಗೆಲ್ಲಬೇಕು ಅಂತಂದ್ರೆ ಎಂಬತ್ತೆಂಟು ರನ್ಗಳ ಅವಶ್ಯಕತೆ ಇದೆ ಐವತ್ತೊಂಬತ್ತು ಬಾಲ್ಗಳಲ್ಲಿ. ಬೌಲಿಂಗ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದಂತಹ ಭಾರತ, ಪಾಕಿಸ್ತಾನ ಆರಂಭಿಕವಾಗಿ ಒಳ್ಳೆ ಪಾರ್ಟ್ನರ್ಶಿಪ್ ಬಂತು. ಅದಾದ ನಂತರ ನೂರ ಹನ್ನೆರಡು ರನ್ಗೆ ಕೇವಲ ಒಂದು ವಿಕೆಟ್ ಕಳ್ಕೊಂಡಿದ್ದಂತಹ ಪಾಕಿಸ್ತಾನ ಅದಾದ ನಂತರ ಕೇವಲ ಮೂವತ್ತು ರನ್ಗಳ ಅಂತರದಲ್ಲಿ ಒಂಬತ್ತು ವಿಕೆಟ್ಗಳನ್ನು ಕಳ್ಕೊಳ್ತು. ಈಗ ಅಲ್ಪ ಮೊತ್ತ ಅಂತ ಹೇಳಲಾಗ್ತಾ ಇತ್ತು, ಆದರೆ ಆ ರನ್ನನ್ನು ಚೇಸ್ ಮಾಡೋದಕ್ಕೂ ಕೂಡ ಈಗ ಭಾರತ ಪರದಾಡಬೇಕಾದಂಥ ಪರಿಸ್ಥಿತಿ ಇದೆ. ಅಂದರೆ ಮೂರು ವಿಕೆಟ್ಗಳನ್ನು ಈಗಾಗಲೇ ಭಾರತ ಕಳ್ಕೊಂಡಿದೆ. ಇನ್ನು ಎಂಬತ್ತೇಳು ರನ್ಗಳ ಅವಶ್ಯಕತೆ ಇದೆ.